ಸ್ವಾಗತ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಹದಿನಾರನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಅಜ್ಜಿ ಮತ್ತು ಚಿಕ್ಕಪ್ಪನ ಮುಂದೆ ಬೇಜಾರು ತೋರಿಸ್ಕೊಳ್ತಾ ಇರ್ತಾಳೆ ಮೈಥಿಲಿ. ಅಜ್ಜಿ ಹತ್ರ ಹೋಗಿ ಏನು ಅಡುಗೆ ಮಾಡಬೇಕು ಕೇಳ್ತಾಳೆ. ಏನಾದರೂ ಮಾಡು ಮಗ, ನೀನು ಏನೇ ಮಾಡಿದ್ರೂ ಸಂದಾಗೆ ಇರುತ್ತೆ. ಒಬ್ಬಟ್ಟು ಬೇಕಾ ಕೇಳ್ತಾಳೆ. ಬೇಡ ಮಗ, ಈಗ ಶಂಕ್ರುಗೆ ಇದೆ ಎರಡು ಸಾಕು ಹ್ಞೂ ಹೇಳಿ ಅಡುಗೆ ಮಾಡೋಕೆ ಹೋಗ್ತಾಳೆ ಮೈಥಿಲಿ. ನೀಲಮ್ಮ ಹೋಗಿ ಶಂಕರಪ್ಪನ ಜೊತೆ ಮಾತಾಡ್ತಾರೆ. ಮಗ, ಮೈತೂನ ಊರಿಗೆ ಕರ್ಕೊಂಡು ಹೋಗೋಣ, ಈ ಊರು ಜನ ಸರಿ ಇಲ್ಲ, ಅಲ್ಲೇ ಏನಾದರೂ ಸಣ್ಣ ಕೆಲಸ ಇದ್ದರೆ ಕಳಿಸೋಣ ಮದುವೆ ಆಗೋವರೆಗೂ ಹೇಳ್ತಾರೆ. ಹ್ಞೂ ಅವ್ವ, ಪಾಪ ಆ ಮಗಿಗೆ ಯಾರಾದರೂ ಏನಾದರೂ ಹೇಳಿದರೆ ತಡ್ಕೊಳ್ಳೋ ಶಕ್ತಿನೂ ಇಲ್ಲ. ಹ್ಞೂ, ಒಳ್ಳೆ ಸಂಬಂಧ ನೋಡು ಅವಳಿಗೆ. ಹಾಗೆ ಮಗಿನ ಒಂದು ಮಾತು ಕೇಳು ಮಗ, ಯಾರಾದರೂ ಹುಡುಗ ಇದ್ದಾನಾ, ಅವಳು ನೋಡ್ಕೊಂಡಿದ್ದಾಳಾ ಅಂತ. ಹ್ಞೂ ಅವ್ವ, ಆಗ ಅನು ಜೊತೆ ಕೇಳಿದೆ ಅವ್ವ, ಮೈತು ಯಾರನ್ನಾದರೂ ಇಷ್ಟಪಟ್ಟಿದ್ದಾಳಾ ಅಂತ. ಅವಳಿಗೆ ಗೊತ್ತಿರೋ ಪ್ರಕಾರ ಯಾರಿಲ್ಲ ಅಂದ್ಲು. ಸರಿ ಮಗ, ಮೈತುನೇ ಒಂದು ಮಾತು ಕೇಳಿ ಬಿಡೋಣ. ಹ್ಞೂ ಅವ್ವ ಹೇಳ್ತಾನೆ ಶಂಕರಪ್ಪ. ಇತ್ತ ಅರುಂಧತಿ ಅವರಿಗೆ ಡಿಟೆಕ್ಟಿವ್ ಕಾಲ್ ಮಾಡಿ ಮೈಥಿಲಿ ಬಗ್ಗೆ ಹೇಳ್ತಾನೆ. ಮೇಡಮ್, ಆ ಹುಡುಗಿ ರಾಘವ್ ಸರ್ನ ಲವ್ ಮಾಡ್ತಾ ಇಲ್ಲ, ರಾಘವ್ ಸರ್ಗೆ ಅವಳ ಮೇಲೆ ಲವ್ ಆಗಿದೆ ಅಂತ ತಿಳಿಯಿತು. ಆದರೆ ಅವರಿಬ್ಬರು ಕ್ಲೋಸ್ ಇಲ್ಲ, ಎರಡು ಮೂರು ಸಲ ಅಕಸ್ಮಾತಾಗಿ ಸಿಕ್ಕಿದ್ದಾರೆ. ಹುಡುಗಿ ತುಂಬ ಟ್ಯಾಲೆಂಟೆಡ್ ಅಂತ ತಿಳಿಯಿತು. ಮೊದಲು ನಿಮ್ಮ ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ಲು, ಈಗ ಸಾಫ್ಟ್ವೇರ್ ಕಂಪನಿಯಲ್ಲಿ ಜಾಯ್ನ್ ಆಗಿದ್ದಾಳೆ. ಅವಳ ಜೊತೆ ಇದ್ದ ಹುಡುಗಿ ಅನು ಅಂತ, ಮೈಥಿಲಿ ಫ್ರೆಂಡ್. ಅವಳು ನಿಮ್ಮ ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಇಬ್ಬರು ನೇಬರ್ ಕೂಡ. ಮೈಥಿಲಿಗೆ ಅಪ್ಪ ಅಮ್ಮ ಇಲ್ಲ, ಚಿಕ್ಕಮ್ಮ ಜೊತೆ ಇದ್ದಾಳೆ. ಚಿಕ್ಕಪ್ಪ ಮತ್ತು ಅಜ್ಜಿ ಊರಲ್ಲಿ ಇದ್ದಾರೆ. ಇವಳು ಚಿಕ್ಕವಳಿದ್ದಾಗ ಅವರ ಜೊತೆನೇ ಇದ್ದಿದ್ದು. ಹೈಯರ್ ಎಜುಕೇಷನ್ಗೆ ಇಲ್ಲಿ ಬಂದು ಚಿಕ್ಕಮ್ಮನ ಜೊತೆ ಇದ್ದಾಳೆ. ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಒಬ್ಬಳು ಮಗಳಿದ್ದಾಳೆ. ಚಿಕ್ಕಮ್ಮ ಇವಳನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಮಾಹಿತಿ ಸಿಕ್ಕಿತು. ಮನೆಯೆಲ್ಲ ಇವಳೇ ನಿಭಾಯಿಸ್ತಾ, ಹೊರಗಡೆ ಕೆಲಸ ಮಾಡ್ತಾ, ಜೊತೆಗೆ ಮಕ್ಕಳಿಗೆ ಡ್ಯಾನ್ಸ್ ಹೇಳಿಕೊಡ್ತಾಳೆ. ಡ್ಯಾನ್ಸ್ ಅಂದರೆ ಅವಳಿಗೆ ಜೀವ ಅಂತೆ. ಯಾವುದೋ ಇನ್ಸಿಡೆಂಟಿಂದ ಮಾತು ನಿಂತಿದೆ ಅವಳದು. ಒಳ್ಳೆ ಹಾಡ್ತಾನೂ ಇದ್ಲು ಅಂತೆ. ಮುಂದೆ ಮಾತಾಡೋ ಚಾನ್ಸ್ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತೆ.
ಇಷ್ಟು ಇನ್ಫಾರ್ಮೇಷನ್ ಮೇಡಮ್. ಆಗ ಅರುಂಧತಿ ಅವರು ಹೇಳ್ತಾರೆ, ನೀವು ಇಷ್ಟೆಲ್ಲ ತಿಳ್ಕೊಂಡು ಹೇಳಿದ್ದಕ್ಕೆ thanks. ಸ್ವಲ್ಪ ಬೇಗ ಹೇಳಿದಿದ್ರೆ ತುಂಬ ಚೆನ್ನಾಗಿ ಇರ್ತಿತ್ತು. ಸಾರಿ ಮೇಡಮ್, ಸೀಕ್ರೆಟ್ ಆಪರೇಷನ್ ಮಾಡೋದು ಸ್ವಲ್ಪ ಕಷ್ಟ, ಹಾಗಾಗಿ ಲೇಟ್ ಆಯಿತು. It's okay, ನಿಮ್ಮ ಪೇಮೆಂಟ್ ಕಳಿಸಿಕೊಡ್ತೀನಿ. ಓಕೆ ಮೇಡಮ್ ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡ್ತಾರೆ. ಅರುಂಧತಿ ಅವರಿಗೆ ಬೇಜಾರಾಗುತ್ತೆ. ಅವರ ಮನೆಗೆ ಹೋಗಿ ಹಾಗೆಲ್ಲ ಹೇಳಿ ಬಂದೆ. ಮಿಡಲ್ ಕ್ಲಾಸ್ ಜನ ಮರ್ಯಾದೆನೇ ಸರ್ವಸ್ವ ಅಂದ್ಕೊಂಡವರು. ನಾನು ಆ ರೀತಿ ಹೇಳಿದೆ ಅಂತ ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಛೇ, ಎಂತಹ ತಪ್ಪು ಮಾಡಿದೆ ನಾನು. ಪಾಪ ಹುಡುಗಿ, ಏನು ಮಾಡಲಿ? ಅವಳ ಫ್ರೆಂಡ್ ನಮ್ಮ ಆಫೀಸ್ನಲ್ಲಿ ವರ್ಕ್ ಮಾಡ್ತಾಳೆ ಅಂತ ಡಿಟೆಕ್ಟಿವ್ ಹೇಳಿದ. ಅವರು ನೇಬರ್ಸ್ ಕೂಡ. ಅವಳ ನಂಬರ್ ಕೇಳಿ ಕಾಲ್ ಮಾಡ್ತೀನಿ ಹೇಳಿ ಮ್ಯಾನೇಜರ್ಗೆ ಕಾಲ್ ಮಾಡ್ತಾರೆ. ಮ್ಯಾನೇಜರ್ ಹತ್ರ ಅನು ನಂಬರ್ ವಾಟ್ಸಪ್ ಮಾಡೋಕೆ ಹೇಳ್ತಾರೆ. ಮ್ಯಾನೇಜರ್ ನಂಬರ್ ಸರ್ಚ್ ಮಾಡಿ ಕಳಿಸ್ತಾರೆ. ತಕ್ಷಣ ಅನುಗೆ ಕಾಲ್ ಮಾಡ್ತಾರೆ. ಅನು ಫೋನ್ ನೋಡಿ ಯಾರಿದು ಅಂತ ರಿಸೀವ್ ಮಾಡಿ ಹಲೋ ಹೇಳ್ತಾಳೆ. ಹಲೋ, ಯಾರು ಅಂತ ಕೇಳ್ತಾಳೆ. ನಾನು ಅರುಂಧತಿ ರಾವ್ ಹೇಳ್ತಾರೆ. ಅನುಗೆ ಭಯ ಆಗಿ ಕೈಕಾಲು ನಡುಗುತ್ತೆ. ಹೇಳಿ ಮೇಡಮ್ ಅಂತ ತೊದಲುತ್ತಾ ಹೇಳ್ತಾಳೆ. ಮೈಥಿಲಿ ನಿನ್ನ ಫ್ರೆಂಡ್ ಅಲ್ವಾ? ಹ್ಞೂ ಮೇಡಮ್. ಅವಳಿಗೆ ಕಾಲ್ ಮಾಡಿ ಹೇಳು ನನ್ನ ಕಡೆಯಿಂದ ಸಾರಿ ಅಂತ. ಅವಳದು ತಪ್ಪಿಲ್ಲ, ನನಗೆ ರಾಂಗ್ ಇನ್ಫಾರ್ಮೇಷನ್ ಸಿಕ್ಕಿತ್ತು ಹೇಳು ಹೇಳ್ತಾರೆ. ಹಾಗೆ ನಾಳೆ ಮಾತಾಡೋಕ್ಕೆ ಅವರ ಮನೆಗೆ ಬರ್ತೀನಿ ಹೇಳು. ಓಕೆ ಮೇಡಮ್ ಹೇಳ್ತಾಳೆ ಅನು. ಓಕೆ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅನುಗೆ ತುಂಬ ಖುಷಿಯಾಗುತ್ತೆ. ಕತ್ತಲನ್ನು ನೋಡದೆ ಅನು ಮೈಥಿಲಿ ಮನೆಗೆ ಓಡ್ತಾಳೆ. ಹೋಗಿ ಬಾಗಿಲು ಬಡಿತಾಳೆ. ಮೈತು ಮೈತು ಅಂತ ಕರಿತಾನೇ ಇರ್ತಾಳೆ. ಮೈಥಿಲಿ ಬಂದು ಬಾಗಿಲು ತೆಗಿತಾಳೆ. ಅನು ಮೈಥಿಲಿನ ಹಿಡ್ಕೊಂಡು ಸುತ್ತುತ್ತಾ ಇರ್ತಾಳೆ ಖುಷಿಯಲ್ಲಿ. ಏನೇ ಏನಾಯಿತು ಅಂತ ಮೈಥಿಲಿ ಕೇಳ್ತಾಳೆ. ಆಗ ನೀಲಮ್ಮ ಮತ್ತೆ ಶಂಕರಪ್ಪ ಬಂದು ಏನವ್ವ ಏನಾಯಿತು, ಯಾಕೆ ಈ ಖುಷಿ ಕೇಳ್ತಾರೆ. ಅಂಕಲ್, ಈ ವಿಷಯ ಕೇಳಿದರೆ ನಿಮಗೂ ಖುಷಿಯಾಗುತ್ತೆ. ಏನು ವಿಷಯ ಮಗಳೇ ಅಂತ ಕೇಳ್ತಾರೆ. ಅದೇ ಆಗ ಬಂದಿದ್ರು ಅಲ್ವಾ ಅರುಂಧತಿ ಅವರು, ಅವರು ನಿಮಗೆ ಸಾರಿ ಹೇಳೋಕೆ ಹೇಳಿದರು. ಅವರಿಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತೆ. ಹಾಗೆ ನಾಳೆ ನಿಮ್ಮ ಜೊತೆ ಮಾತಾಡೋಕ್ಕೆ ಬರ್ತಾರೆ ಅಂತೆ. ಹೌದಾ ಮಗಳೇ, ಈಗಲಾದರೂ ಅವರಿಗೆ ನಿಜ ತಿಳಿತು ಅಲ್ವಾ, ಸಾಕು. ಆಗ ನೀಲಮ್ಮ ಹೇಳ್ತಾರೆ, ದೊಡ್ಡ ಜನಗಳ ಬುದ್ಧಿನೇ ಇಷ್ಟು, ಸರಿಯಾಗಿ ತಿಳ್ಕೊಳ್ಳದೆ ಬಡವರ ಮೇಲೆ ದಬ್ಬಾಳಿಕೆ ಮಾಡೋದು. ತೂ ಅವರ ಯೋಗ್ಯತೆನೇ ಇಷ್ಟು. ಬಿಡು ಅವ್ವ, ಏನೋ ಯಾರೋ ಹೇಳಿದ್ದಕ್ಕೆ ತಪ್ಪಾಗಿ ತಿಳ್ಕೊಂಡು ಇರಬಹುದು. ನಾಳೆ ಬರ್ತಾರೆ ಅಲ್ವಾ, ನೋಡೋಣ ಏನು ಹೇಳ್ತಾರೆ ಅಂತ ಹೇಳಿ ಶಂಕರಪ್ಪ ಹೇಳ್ತಾರೆ. ಅನು ಮೈಥಿಲಿ ಕೆನ್ನೆ ಹಿಡಿದು ಹೇಳ್ತಾಳೆ, ನೀನು ಹೇಳಿದ್ದು ನಿಜ ಕಣೆ, ಸತ್ಯ ಗೊತ್ತಾಗೇ ಆಗುತ್ತೆ ಅಂತ ಹೇಳಿದ್ದೆ. ಖುಷಿನಾ ಈಗ? ಇನ್ನು ಬೇಜಾರಿನಲ್ಲಿ ಇರಬೇಡ, ಹ್ಞೂ ಹೇಳಿ ತಲೆ ಆಡಿಸುತ್ತಾಳೆ ಮೈಥಿಲಿ. ಊಟ ಆಯ್ತಾ? ಇಲ್ಲ. ನಿಂದು ಆಯ್ತಾ ಮಗ ಅಂತ ಕೇಳ್ತಾರೆ ನೀಲಮ್ಮ. ಇಲ್ಲ ಅಜ್ಜಿ. ಬಾ ಊಟ ಮಾಡಿ ಹೋಗು. ಇಲ್ಲ ಅಜ್ಜಿ, ಮನೆಯಲ್ಲಿ ಹೇಳಿ ಬರಲಿಲ್ಲ, ಖುಷಿಯಲ್ಲಿ ಓಡಿ ಬಂದೆ. ಅಮ್ಮ ಹುಡುಕುತ್ತಾ ಇರಬಹುದು, ನಾಳೆ ಬರ್ತೀನಿ. ಮೈತು, ನಾಳೆ ರಜೆನಾ ಡ್ಯೂಟಿಗೆ ಅಂತ ಕೇಳ್ತಾಳೆ. ಹ್ಞೂ, ಎರಡು ದಿನ ಅಂತ ಹೇಳ್ತಾಳೆ. ಆಗ ಶಂಕರಪ್ಪ ಹೇಳ್ತಾರೆ, ಮಗ ನಾಳೆ ನಾವು ಊರಿಗೆ ಹೋಗೋಣ, ಕೆಲಸ ಬಿಟ್ಟು ಬಾ ಹೇಳ್ತಾರೆ. ಆಗ ಮೈಥಿಲಿ, ಇಲ್ಲ ಕೆಲಸ ಬಿಡೋಕ್ಕೆ ಆಗಲ್ಲ, ಹೊಸ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಏನಾಗಲ್ಲ, ಹೋಗಬೇಡ ನೀನು ಹೇಳ್ತಾರೆ. ಅಂಕಲ್, ಹಾಗೆಲ್ಲ ಹೋಗದೆ ಇರೋಕ್ಕೆ ಆಗಲ್ಲ, ಒಂದು ವರ್ಷ ಕೆಲಸ ಮಾಡಲೇಬೇಕು ಅಲ್ಲಿ. ಮದುವೆ ಆದರೆ ಏನು ಮಾಡೋದು ಅಂತ ಕೇಳ್ತಾನೆ ಶಂಕರಪ್ಪ. ಸ್ವಲ್ಪ ದಿನ ಮನೆಯಲ್ಲೇ ಕೆಲಸ ಮಾಡ್ತೀನಿ ಅಂತ ಹೇಳಿ ತಗೋಬೇಕು. ಹೌದಾ, ಹಾಗಾದರೆ ಹಾಗೆ ಮಾಡು. ಹಾಗೆ ಮಾಡಿದರೂ ಹಳ್ಳಿನಲ್ಲಿ ಇರೋಕ್ಕೆ ಆಗಲ್ಲ ಅಂಕಲ್, ಅಲ್ಲಿ ನೆಟ್ವರ್ಕ್ ಸರಿ ಇರಲ್ಲ. ಅದೆಲ್ಲ ಗೊತ್ತಿಲ್ಲ ಮಗ, ಮೈತು ಇನ್ಮೇಲೆ ನಮ್ಮ ಜೊತೆನೇ ಇರಬೇಕು. ಆಗ ಅನು ಮೈಥಿಲಿ ಮುಖ ನೋಡ್ತಾಳೆ. ಏನು ಮಾಡೋದು ಅಂತ ಸನ್ನೆ ಮಾಡ್ತಾಳೆ ಮೈಥಿಲಿ. ನೋಡೋಣ, ಆಫೀಸ್ನಲ್ಲಿ ಮಾತಾಡಿ ನೋಡು, ಸ್ವಲ್ಪ ದಿನ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಹೇಳು ಅಂತ ಅನು ಹೇಳ್ತಾಳೆ. ಹ್ಞೂ ಹೇಳಿ ತಲೆ ಆಡಿಸುತ್ತಾಳೆ ಮೈಥಿಲಿ. ಸರಿ ಬಾಯ್, ನಾನು ನಾಳೆ ಬರ್ತೀನಿ, ನೀವು ಊಟ ಮಾಡಿ ಹೇಳಿ ಅನು ಹೋಗ್ತಾಳೆ. ಅರುಂಧತಿ ಅವರು ಶಾಂತಲಾದೇವಿ ಅವರ ಜೊತೆ ಮಾತಾಡಲು ಅವರ ರೂಮಿಗೆ ಹೋಗ್ತಾರೆ. ಅತ್ತೆ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು. ಏನು ಹೇಳು ಬಾ ಹೇಳಿ ಒಳಗೆ ಕರೀತಾರೆ ಶಾಂತಲಾದೇವಿ ಅವರು. ಅರುಂಧತಿ ಅವರು ಬಂದು, ಅತ್ತೆ, ರಾಘವ್ ವಿಷಯ ಮಾತಾಡೋಕೆ ಇತ್ತು. ಹ್ಞೂ, ಏನು ಹೇಳು? ಅವನು ಏನು ಮಾಡಿದ? ಏನು ಮಾಡಿಲ್ಲ, ಅವನು ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ ಅಂತ ಬೇರೆಯವರಿಂದ ತಿಳಿಯಿತು. ಹೌದಾ? ಹ್ಞೂ ಅತ್ತೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅವಳ ಜೊತೆ ಮದುವೆ ಮಾಡೋದಾ ಏನು ಮಾಡೋದು ಅಂತ ನಿಮ್ಮ ಜೊತೆ ಕೇಳೋಕೆ ಬಂದೆ. ಹುಡುಗಿನ ನೀನು ನೋಡಿದ್ದೀಯಾ? ಹ್ಞೂ ಅತ್ತೆ, ಅವಳು ಆಸ್ತಿಗೋಸ್ಕರ ರಾಘವ್ ಹಿಂದೆ ಬಿದ್ದಿದ್ದಾಳೆ ಅಂದ್ಕೊಂಡು ಅವಳಿಗೆ ವಾರ್ನ್ ಮಾಡೋಕೆ ಅವರ ಮನೆಗೆ ಹೋಗಿದ್ದೆ. ಮಿಡಲ್ ಕ್ಲಾಸ್ ಜನ, ಹುಡುಗಿ ಚೆನ್ನಾಗಿದ್ದಾಳೆ, ಅವಳಿಗೆ ಅಪ್ಪ ಅಮ್ಮ ಇಲ್ಲ ಅಂತೆ. ಮಾತು ಬರಲ್ಲ. ಏನು ಹೇಳ್ತಾ ಇದ್ದೀಯ ನೀನು? ಮೂಗಿನ ರಾಘವ್ಗೆ ಮದುವೆ ಮಾಡಿಸೋದಾ? ಅಲ್ಲ ಅತ್ತೆ, ರಾಘವ್ ಇಷ್ಟಪಟ್ಟಿದ್ದಾನೆ ಅವಳನ್ನು, ಏನು ಮಾಡೋದು? ಹುಡುಗಿ ಒಳ್ಳೆಯವಳು ಅನಿಸುತ್ತೆ ನೋಡುವಾಗ. ರಾಘವ್ ಮದುವೆ ಬೇಡ ಅಂತಿದ್ದವನು ಈಗ ಹುಡುಗಿನ ಇಷ್ಟಪಟ್ಟಿದ್ದಾನೆ. ಅದು ನಿಜಾನೇ, ಮದುವೆ ಮಾಡಿದರೆ ಜವಾಬ್ದಾರಿ ಬರುತ್ತೆ. ಇವನು ಕೋಪಿಷ್ಟ, ಅವಳು ಮಾತೇ ಆಡಲ್ಲ, ಹೊಂದಾಣಿಕೆ ಆಗುತ್ತೆ. ಹ್ಞೂ ಅತ್ತೆ, ನಾಳೆ ನಾವಿಬ್ರು ಹೋಗಿ ಅವರ ಮನೆಯಲ್ಲಿ ವಿಚಾರಿಸಿ ಬರೋಣ. ಹ್ಞೂ ಸರಿ ಹೇಳ್ತಾರೆ ಶಾಂತಲಾದೇವಿ ಅವರು. ರಾಘವ್ ಊಟ ಮಾಡಲು ಕೆಳಗೆ ಬರ್ತಾನೆ. ವನಜ ಊಟ ಎಲ್ಲ ಟೇಬಲ್ ಮೇಲೆ ಇಡ್ತಾ ಇರ್ತಾಳೆ. ರಾಘವ್ ಬಂದು ಟೇಬಲ್ನಲ್ಲಿ ಕೂತ್ಕೋತಾನೆ. ಅರುಂಧತಿಯವರು ಮತ್ತೆ ಶಾಂತಲಾದೇವಿಯವರು ಬರ್ತಾರೆ. ಹಾಯ್ ಮಮ್ಮಿ ಹೇಳ್ತಾನೆ ರಾಘವ್. ಹಾಯ್, ಏನಿವತ್ತು ಎಲ್ಲೂ ಹೋಗಿಲ್ವಾ ಕೇಳ್ತಾರೆ ಶಾಂತಲಾದೇವಿಯವರು. ಇಲ್ಲ ಗ್ರ್ಯಾಂಡ್ ಮಾಮ್, ಈಗ ಹೋಗ್ತೀನಿ ಅಂತ ನಗ್ತಾ ಹೇಳ್ತಾನೆ. ಹ್ಞೂ ಹೋಗು, ಅಲ್ಲೇ ಮಲ್ಕೋ, ಗೇಟ್ ತೆಗಿಬೇಡ ಅಂತ ವಾಚ್ಮನ್ಗೆ ಹೇಳ್ತೀನಿ ಹೇಳ್ತಾರೆ ಶಾಂತಲಾದೇವಿ. ಅರುಂಧತಿ ಅವರು ವನಜಾನ ಕರೆದು ಬಡಿಸು ಬೇಗ, ಇಲ್ಲ ಅಂದರೆ ಇವರ ಕೋಳಿ ಜಗಳ ಶುರು ಆಗುತ್ತೆ ಅಂತ ನಗ್ತಾ ಹೇಳ್ತಾರೆ. ರಾಘವ್ ಶಾಂತಲಾದೇವಿ ಅವರನ್ನ ನೋಡಿ ನಗ್ತಾನೆ. ವನಜ ಹೂ ಅಮ್ಮ ಹೇಳಿ ಬಡಿಸ್ತಾಳೆ. ಊಟ ಮಾಡ್ತಾ ರಾಘವ್ ಹೇಳ್ತಾನೆ, ನಾಳೆ ಆಫೀಸ್ ಬರಬೇಕಾ ಮಮ್ಮಿ? ನನ್ನ ಯಾಕೆ ಕೇಳ್ತೀಯಾ, ನಿಂಗೆ ಮನಸ್ಸಾದಾಗ ಬಾ ಹೇಳ್ತಾರೆ ಅರುಂಧತಿ ಅವರು. ನಾಳೆ ನಾನು ಹೋಗ್ತಿಲ್ಲ ಆಫೀಸ್ಗೆ ಮಮ್ಮಿ, ನೀವು ಇಲ್ಲ ಅಂದರೆ ಹೇಗೆ? ಮ್ಯಾನೇಜರ್ಗೆ ಹೇಳ್ತೀನಿ ನೀನು ಬರೋದು ಎಲ್ಲ ಹೇಳ್ತಾರೆ ಅವರು. ನೀನು ಬಾ ಮಮ್ಮಿ. ಯಾಕೆ ಹೋಗಲ್ಲ ನೀನು? ಸ್ವಲ್ಪ ಕೆಲಸ ಇದೆ ನನಗೆ, ಏನಾದರೂ ಕೇಳೋಕೆ ಇದ್ದರೆ ಕಾಲ್ ಮಾಡು ಹೇಳ್ತಾರೆ. ಹ್ಞೂ ಹೇಳಿ ಊಟ ಮಾಡಿ ಹೇಳ್ತಾನೆ ರಾಘವ್. ಅರುಂಧತಿ ಅವರು ಶಾಂತಲಾದೇವಿ ಅವರ ಹತ್ರ ಹೇಳ್ತಾರೆ, ರಾಘವ್ಗೆ ಹೇಳಿಲ್ಲ ನಾವು ಆ ಹುಡುಗಿ ಮನೆಗೆ ಹೋಗೋದು ಹೇಳ್ತಾರೆ. ಯಾಕೆ ಹೇಳಿಲ್ಲ ಅಂತ ಕೇಳ್ತಾರೆ. ಮನೆಯವರ ಒಪ್ಪಿಗೆ ತಗೊಂಡು ಅವನಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಹ್ಞೂ ಸರಿ ಹೇಳ್ತಾರೆ ಶಾಂತಲಾದೇವಿ ಅವರು. ಅತ್ತೆ ನೀವು ಹೋಗಿ ಮಲ್ಕೊಳ್ಳಿ ಹೇಳ್ತಾರೆ ಅರುಂಧತಿ ಅವರು. ಹ್ಞೂ ನೀನು ಮಲ್ಕೋ. ಹ್ಞೂ ಅತ್ತೆ ಹೇಳಿ ಹೋಗುವಾಗ ರಾಘವ್ ಮೊಬೈಲ್ ನೋಡ್ತಾ ಕೂತಿರೋದು ನೋಡ್ತಾರೆ. ರಾಗ್ ಯಾಕೋ ಮಲಗಿಲ್ಲ ಕೇಳ್ತಾರೆ. ನಿದ್ದೆ ಬರ್ತಿಲ್ಲ ಮಮ್ಮಿ ಹೇಳ್ತಾನೆ. ತಲೆಗೆ ಎಣ್ಣೆ ಹಾಕಬೇಕಾ ಕೇಳ್ತಾರೆ. ಬೇಡ ಮಮ್ಮಿ, ಸ್ವಲ್ಪ ವಾಕ್ ಮಾಡು ಹಾಗಾದರೆ ಹೇಳ್ತಾರೆ. ಹ್ಞೂ ಮಮ್ಮಿ ಹೇಳಿ ಹೊರಗೆ ಹೋಗ್ತಾನೆ. ರಾಗ್ ಒಳಗೆ ಬರುವಾಗ ಲಾಕ್ ಹಾಕು ಹೇಳ್ತಾರೆ. ಹ್ಞೂ ಮಮ್ಮಿ ಹೇಳ್ತಾ ಹೋಗ್ತಾನೆ. ಆಗ ವನಜ ಕೆಲಸ ಮುಗಿಸಿ ಕೈ ಒರೆಸುತ್ತಾ ಹೋಗೋದು ನೋಡ್ತಾರೆ ಅರುಂಧತಿ ಅವರು. ವನಜ, ನಿನ್ನ ಗಂಡನ ಸ್ವಲ್ಪ ಹೊರಗೆ ಇರೋಕೆ ಹೇಳು, ರಾಘವ್ ಒಳಗೆ ಬಂದಮೇಲೆ ಲಾಕ್ ಹಾಕಿದ ನೋಡಿ ಹೋಗೋಕೆ ಹೇಳು ಹೇಳ್ತಾರೆ. ಹ್ಞೂ ಅಮ್ಮ ಹೇಳಿ ಹೋಗ್ತಾಳೆ. ವನಜ ಹೋಗುವಾಗ ರಾಘವ್ ಗಾರ್ಡನ್ನಲ್ಲಿ ವಾಕ್ ಮಾಡ್ತಾ ಇರ್ತಾನೆ. ರಾಘವ್ ಫ್ರೆಂಡ್ಗೆ ಕಾಲ್ ಮಾಡ್ತಾನೆ. ನವಿ, ಏನೋ ನಿಮ್ಗಳ ಪತ್ತೆನೇ ಇಲ್ಲ, ಪಾರ್ಟಿ ಆದಮೇಲೆ ಯಾರೂ ಮಾತಾಡೋಕ್ಕೆ ಸಿಕ್ಕಿಲ್ಲ, ಎಲ್ಲರೂ ಬ್ಯುಸಿಯಾಗಿದ್ದಾರೆ. ನಮ್ಮ ಕ್ಲಾಸ್ಮೇಟ್ ಕಿರಣ್ಗೆ ಮದುವೆ ಕಣೋ. ವಾಟ್, ಮದುವೆನಾ? ಹ್ಞೂ ರಾಗ್, ಇಷ್ಟು ಬೇಗ ಮದುವೆ ಆದರೆ ಹೇಗೋ ಹೇಳ್ತಾನೆ ರಾಘವ್. ಮತ್ತೆ ಯಾವಾಗ ಮುದುಕ ಆದಮೇಲೆ ಆಗೋದಾ ಕೇಳ್ತಾನೆ ನವೀನ್. ಹಾಗಲ್ಲ ಕಣೋ, ಹುಡುಗಿ ಅವನೇ ನೋಡ್ಕೊಂಡ? ಇಲ್ಲ, ಅವರ ಮನೆಯಲ್ಲಿ ನೋಡಿದ್ದು. ಇವನು ಲವ್ ಮಾಡಿ ಬ್ರೇಕಪ್ ಮಾಡಿಕೊಂಡು ಸುತ್ತುತ್ತಾ ಇದ್ದ, ಅದಕ್ಕೆ ಮನೆಯವರು ಮದುವೆ ಆಗುವಂತ ಹುಡುಗಿ ನೋಡಿದ್ದಾರೆ. ಒಪ್ಕೊಂಡ ಇವನು ಅಂತ ಕೇಳ್ತಾನೆ ರಾಘವ್. ಒಪ್ಕೊಂಡ, ಮನೆಯವರು ಒಳ್ಳೆ ಹುಡುಗಿನ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದ.
ನಾವೇ ಯಾರ್ಯಾರನ್ನೋ ಲವ್ ಮಾಡಿ ಮನೆಯವರಿಗೆ ಬೇಜಾರು ಮಾಡೋ ಬದಲು ಅವರು ನೋಡಿದ ಹುಡುಗಿನ ಮದುವೆ ಮಾಡಿಕೊಂಡು ಖುಷಿಯಾಗಿ ಇರಬೇಕು ಹೇಳ್ತಿದ್ದ ಅಂತ ನವೀನ್ ಹೇಳ್ತಾನೆ. ಆಗ ರಾಘವ್ ಹೇಳ್ತಾನೆ, ಹೇಗೋ ಆಗುತ್ತೆ, ಇಬ್ಬರಿಗೂ ಹೊಂದಾಣಿಕೆ ಹೇಗಾಗುತ್ತೆ, ಆಮೇಲೆ ಎಲ್ಲ ಆಗುತ್ತೆ. ಓಲ್ಡ್ ಜನರೇಷನ್ನಲ್ಲಿ ಮದುವೆ ಆಗೋ ಹುಡುಗಿ ಹುಡುಗನ ಮುಖನೂ ನೋಡೋಕ್ಕೆ ಇರಲಿಲ್ಲ, ಮದುವೆ ಆದಮೇಲೆ ನೋಡ್ತಾ ಇದ್ರು. ಅವರು ಲೈಫ್ ಲಾಂಗ್ ಇರ್ತಿರ್ಲಿಲ್ವಾ? ಹ್ಞೂ, ಅದು ನಿಜ. ಆದರೆ ಈಗ ಈಗೋ ಇರುತ್ತೆ ಇಬ್ಬರಿಗೂ. ಒಬ್ಬರು ಯಾರಾದರೂ ಈಗೋ ಬಿಟ್ಟು ಕೂಲಾಗಿ ಇದ್ದರೆ ಜಗಳ ಆಗಲ್ಲ, ಡೈವರ್ಸ್ ಕೂಡ ಆಗಲ್ಲ. ನನ್ನ ಪ್ರಕಾರ ಮನೆಯವರ ಸೆಲೆಕ್ಷನ್ ಸರಿಯಾಗಿರುತ್ತೆ. ಯಾಕಂದರೆ ಮನೆಯವರು ಸೆಲೆಕ್ಟ್ ಮಾಡೋ ಹುಡುಗಿ ಮನೆಗೂ ನಮಗೂ ಸೆಟ್ ಆಗುವಂಥ ಅವಳನ್ನೇ ಹುಡುಕುತ್ತಾರೆ. ಆದರೆ ನಾವು ಲವ್ ಮಾಡುವಾಗ ಅವಳ ಬ್ಯೂಟಿ ನೋಡಿ ಲವ್ ಮಾಡ್ತೇವೆ. ಅವಳು ಎಲ್ಲ ಥರದಲ್ಲೂ ನಮಗೆ ಸೂಟ್ ಆಗ್ತಾಳ ನೋಡಲ್ಲ ನಾವು. ಇಷ್ಟೆಲ್ಲ ಮ್ಯಾಟರ್ ಇದೆಯಾ? ನನಗೆ ಗೊತ್ತೇ ಇಲ್ಲ. ಹ್ಞೂ ರಾಗ್, ಇಷ್ಟೆಲ್ಲ ಇದೆ, ತಿಳ್ಕೊಂಡಿರಬೇಕು. ಮದುವೆ ಅನ್ನೋದು ಒಂದೇ ಸಲ ಆಗೋದು. ಈಗ ಎರಡು ಮೂರು ಆಗ್ತಾರೆ ಬಿಡು. ಆದರೂ ಅದರಲ್ಲಿ ಎಷ್ಟೇ ಆದರೂ ಖುಷಿ ಇರಲ್ಲ. ಲೈಫ್ನಲ್ಲಿ ಒಂದೇ ಮದುವೆ ಆಗಬೇಕು, ಕೊನೆವರೆಗೂ ಜೊತೆಗೆ ಇರಬೇಕು ಹೇಳ್ತಾನೆ ನವೀನ್. ಅದಿರಲಿ, ನೀನು ಯಾವಾಗ ಆಗೋದು ಮದುವೆ ಅಂತ ಕೇಳ್ತಾನೆ ರಾಘವ್. ನಾನು ಆದಷ್ಟು ಬೇಗ ಆಗಬೇಕು. ನಾನು ಲವ್ ಮಾಡಿರುವ ಹುಡುಗಿ ನನಗೆ ಪರ್ಫೆಕ್ಟ್ ಅಂತ ಅನಿಸಿದೆ. ಇನ್ನು ಮನೆಯವರನ್ನು ಕೇಳಬೇಕು, ಆಮೇಲೆ ಮದುವೆನೇ. ಒಪ್ತಾರಾ ನಿಮ್ಮ ಮನೆಯಲ್ಲಿ? ಹ್ಞೂ, ಒಪ್ತಾರೆ. ಓಕೆ, ನಿನ್ನ ಮದುವೆ ಯಾವಾಗ ಅಂತ ಕೇಳ್ತಾನೆ ನವೀನ್. ನಂದು ಲೇಟ್. ಹುಡುಗಿ ನೋಡಿದ್ಯಾ ಕೇಳ್ತಾನೆ. ಇಲ್ಲ ಕಣೋ, ನೋಡಿಲ್ಲ. ಮತ್ತೆ ಮೈಥಿಲಿಗೆ ಲೈನ್ ಹೊಡಿತಿದ್ದೆ ಅಂತ ನಗ್ತಾ ಹೇಳ್ತಾನೆ ನವೀನ್. ಹೇ, ಅದು ಜಸ್ಟ್ ಟೈಮ್ ಪಾಸ್. ಅವಳು ಟೈಮ್ ಪಾಸ್ಗೆ ಸಿಗೋ ಹುಡುಗಿ ಅಲ್ಲ ಬಿಡು. ನೀನು ಅವಳು ಹಿಂದೆ ಹೋದರೆ ವೇಸ್ಟ್ ಹೇಳ್ತಾನೆ ನವೀನ್. ಈ ಆರ್ಕೆನ ಏನು ಅನ್ಕೊಂಡಿದ್ದೀಯಾ? ನನಗೆ ಬೇಕು ಅಂದಿರೋದು ಪಡ್ಕೊಳ್ಳೋದೇ ಬಿಡಲ್ಲ, ಹೇಗಾದರೂ ಸರಿ. ಹ್ಞೂ ಗೊತ್ತು, ಆದರೆ ಆ ಹುಡುಗಿ ನಿನ್ನ ಬಲೆಗೆ ಬೀಳಲ್ಲ, ನೋಡೋಣ ಹೇಳ್ತಾನೆ ರಾಘವ್. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.